ಒಳಗೆ ಈಗ ಆಗಲಿಗೆ ಮುಖ್ಯಮಂತ್ರಿ ಹುದ್ದೆಗೆ ಪೈಪೋಟಿ ಶುರು ಆಗಿದೆ. ಎಂ ಬಿ ಪಾಟೀಲ್ರು ನಾನು ಸೀನಿಯರ್ ಇದೀನಿ, ನಾನು ಆಗ್ತೀನಿ ಒಂದಿಲ್ಲ ಒಂದಿನ ಅಂತ ಹೇಳಿದ್ರು.
ಅವ್ರು ಪಾಪ ಎಂ ಬಿ ಪಾಟೀಲ್ ಒಬ್ಬರೇ ಯಾಕ್ರಿ, ಅಷ್ಟರೂ ಆಗ್ಬೇಕತ್ತಾರ ಮುಖ್ಯಮಂತ್ರಿಗಳು. ಇರೋದು ಒಂದು ಸೀಟ್ ಅದ. ಇದ್ರ ಮೇಲೆ ನೀವು ಅರ್ಥ ಮಾಡ್ಕೊರಿ ಅವ್ರು ಎಷ್ಟು ಗಟ್ಟದ ಅವ್ರ ಅಲಯನ್ಸ್ ಅನ್ನೋದು ನೀವೇ ಅರ್ಥ ಮಾಡ್ಕೊರಿ. ಅದನ್ನು ನಾ ಹೇಳೋದು ಬೇಡ. ಒಂದು ಪೋಸ್ಟಿಗೆ ಒಟ್ಟರು ಆಗ್ಬೇಕಂತಾರೆ, ಏನು ಮಾಡ್ಲಿಕ್ಕಾಗ್ತದೆ
ಶಿವಾನಂದ ಪಾಟೀಲ್ರು ಎಂ ಬಿ ಪಾಟೀಲ್ಗಿಂತ ಹಿರಿಯರು ಭಾಳ ಮಂದಿ ಅದಾರ ಅಂತ ಹೇಳಿದ್ರು.
ನೋಡ್ರಿ. ಅದೆಲ್ಲ ನಡೀದಿರಿ. ಅವರು ಒಬ್ರಿಗೊಬ್ರು ಏನಾರು ಹೇಳ್ತಾರೆ. ಮತ್ತು ನಾ ಹೇಳ್ದಲ್ಲ ಒಂದೇ ಮಾತಿನಾಗೇನು, ಪೈಪೋಟಿ ಇದು ಎಲ್ಲರೂ ಆಗ್ಬೇಕು ಅಂತಾರೆ ರೀ.
ಅಲ್ಲ, ಖರ್ಗೆ ಆಗ್ಬೇಕಂತ ಒಂದು ಟೀಮ್ ಇದೆ.
ಹ್ಞೂ ಖರ್ಗೆ ಆಗ್ಬೇಕಂತ ಒಂದು ಟೀಮ್ ಇದೆ ರೀ. ಆಮೇಲೆ ನಮ್ಮ ತುಮಕೂರವರು ಎಮ್ ಎ ಮಂತ್ರಿಗಳು ಹೋಮ್ ಮಿನಿಸ್ಟ್ರ್ ಆಗ್ಬೇಕಂತ ಒಂದು ತಂಡಿದೆ. ಆಮೇಲೆ ಡಿ ಕೆ ಶಿವಕುಮಾರ್ನ ಒಂದು ಸ್ವಲ್ಪ ಮೂಲಿಗೇನೆ ಕುಂದಿರ್ಸ್ಯಾರ, ಅವ್ರ ಹೆಸರೇ ತೆಗಿಯಲ್ರಿ ಯಾರು. ಉಳ್ಕಿದವ್ರು ಒಟ್ಟರು ಎಲ್ಲ. ಆಮೇಲೆ ನಮ್ಮ ಹಿಂದುಳಿದ ವರ್ಗದ ನಾಯಕ ನಮ್ಮ ಗೋಕಾಕ್ನವ್ರು ಅವರು ಆಗ್ಬೇಕಂತಾರೆ. ಭಾಳ ಜನ ಅದಾರ ರೀ.
ಸಿದ್ದರಾಮಯ್ಯ ಕುರ್ಚಿಯಿಂದ ಇಳಿಸ್ಲಿಕ್ಕೆ ಇದೊಂದು ಮೋಡ ಪ್ರಕರಣ ಇವರು ಬಳಸ್ಕೊಳತ್ತಾರ
ಯಾರು ರೀ?
ಕಾಂಗ್ರೆಸ್.
ನನಗೇನು ಗೊತ್ತಿಲ್ಲಪ್ಪ. ಅಂದ್ರೆ ನಾವು ಮಾತ್ರ ಬಳಸ್ಕೊಂಡಿದ್ದೆವು. ಬಳಸ್ಕೊಂಡಿದ್ದೇವೆ ಅಂದ್ರೆ ನಾವು ಅನ್ಯಾಯವಾಗಿ ಬಳಸ್ಕೊಂಡಿಲ್ಲ, ಅವ್ರು ಮಾಡೋದು ಖರೆ ಅದ ಅಂತಕ್ಕಂಥ ನಮ್ಗೆ ಗೊತ್ತದ. ಅದಕ್ಕೆ ನಾವು ಹೇಳಿದೆವಪ್ಪ, ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳಿದೆವು. ನೋಡಿರಿ, ಕರೆ ಕರೆ ಸಿದ್ದರಾಮಣ್ಣ ಎಂಥ ಒಳ್ಳೆಯ ಮನುಷ್ಯ ಅಂತ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇತ್ತು, ಹಿಂದುಳಿದ ವರ್ಗದ ಒಬ್ಬ ನಾಯಕ ಅಂಥೇಳಿ. ಈ ವಿಷಯದಾಗ ನನಗೇನು ಅಷ್ಟು ಅವರು ಅಧಿಕಾರಕ್ಕೆ ಬೆನ್ನು ಹತ್ತಿಬಿಟ್ರು, ನನಗೂ ಭಾಳ ಕೆಟ್ಟ ಅನ್ನಿಸ್ಲಾಕತ್ತದ. ಹತ್ತಬಾರ್ದಾಗಿತ್ತು ಅವರು ನಿಜವಾಗಿ. ಒಳ್ಳೆಯ ಹೆಸರಿತ್ತು. ಈಗ ನೋಡಿರಿ ಪಾಪ ರಾಮಕೃಷ್ಣ ಹೆಗ್ಡೆ ಅವರು ಬರೀ ಒಂದು ಸಣ್ಣ ನಿತ್ತ ನೀ ಫೋ ಕದ್ದಾಲಿಕೆ ಫೋನ್ ಮಾಡೋದಕ್ಕೆ ಅಂದದಕ್ಕೆ ರಾಜೀನಾಮೆ ಕೊಟ್ಟ. ಇವತ್ತಿಗೂ ಹೆಸರದ, ಇನ್ನೂ ಐವತ್ತು ವರ್ಷ ಉಳಿತದ ರಾಮಕೃಷ್ಣ ಹೆಗ್ಡೆ ಅವರು. ಹಂಗೆ ಇವಂದು ಉಳಿತಿತ್ತು ಇನ್ನೊಂದು ಐವತ್ತು ವರ್ಷ ರಾಜೀನಾಮೆ ಕೊಟ್ಟಿದ್ರೆ, ಕೊಡಲಿಲ್ಲಲ್ಲ. ಅದಕ್ಕೆ ಅಧಿಕಾರಕ್ಕೆ ಬೆನ್ನು ಹತ್ತಾರ ಅಂತ ನಮಗೂ ಅನಿಸ್ಲಾಗತ್ತೆ. ಅದು ಈಗ
ಅದ್ರ ನಮ್ಮ ಪಾತ್ರ ಏನಿಲ್ಲ ಅಂತ ಹೇಳ್ತಾರ ಅವ್ರು. ಅದ್ರಲ್ಲಿ
ಅವ್ರು ಹೇಳ್ತಾರೆ. ಈಗ ನಾಳೆ ಕೋರ್ಟ್ ಹೇಳ್ತದಲ್ರಿ, ಏನು ಹೇಳೋದು ನೋಡ್ರಿ.
ಸಾಕ್ಷಿ ಏನಿದೆ? ನಾನೇನು ಪ್ರಭಾವ ಬೀರಿಲ್ಲ, ಪತ್ರ ಬರ್ದಿಲ್ಲ,
ನೋಡ್ರಿ, ಸಿದ್ದರಾಮಣ್ಣಂದು ಇದು ಒಂದೇ ಕೇಸ್ ಅಲ್ಲ, ತಿಳ್ಕೊರಿ. ಈ ಕೇಸ್ನಾಗ ಏನು ಆತದ ಆತದ, ಆಗಿಲ್ಲ ಅಂದರೂ ಇನ್ನೂರು ಭಾಳ ಅದಾವೆ ಕೇಸ್ ತಯಾರು ಮಾಡಿರ್ತಾರೆ.
ಏನೇನದ?
ಅದೇ ನನಗೇನು ಗೊತ್ತು ಮಾರಾಯ, ಅವ್ರು ಹೇಳ್ತಾರಪ್ಪ ಯಾರೋ ಫೋನ್ ಮಾಡಿ ಮಾಡಿ ಅದು ಇದು ಅಂತ ಆಯ್ತ್ರಪ್ಪ ಅಂತೇಳಿ ನಿಮ್ಮ ಮುಂದೆ ನಾವು ಹೇಳ್ತೇವೆ ಅಷ್ಟೇ.
ಅದೇ ನೀವು ಹೇಳಿದ್ರಲ್ಲ.
ಆಗೋದಂತೂ ಗಚ್ಚಿ
ಅದೇ ಇನ್ನ ಕೇಸ್ ಭಾಳ ಅದಾವ ಅಂದಂಗ.
ಅದಾವ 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 ಅದಾವ್ರು ಬ ಅದಾವ ಭಾಳ ಅದಾವ.
ಅಂದ್ರೆ ಬಿಜೆಪಿ ಪ್ಲಾನ್ ಹಾಕೊಂಡು ಕೂತಿದೆ ಇನ್ನು.
ಬಿ ಜೆ ಪಿ ಪ್ಲ್ಯಾನ್ ಅಲ್ರಿ, ಅವ್ರ ಮಂದಿನೇ ಪ್ಲ್ಯಾನ್ ಹಾಕ್ತಾರೆ. ಹಿಂಗೆ ಯಾಕೆ ಮಾಡ್ಲಾಕತ್ತೀರಿ ನೀವು? ಬಿ ಜೆ ಪಿ ಅವ್ರ ಪಾತ್ರ ಏನೂ ಇಲ್ಲ, ಅವ್ರ ಪಾರ್ಟಿಯವರೇ ಹಿಂಗೆ ಕೊಡ್ತಾರೆ, ಹಿಂಗೆ ಕೆಳಗೆ ಬಂಡಾಡಿ ಇದು ನೋಡ್ರಿ ಇದು ನೋಡ್ರಿ ಅಂತ ಅವರೇ ಕೊಡ್ತಾರೆ. ಮತ್ತು ತೊಗೊಳಕ್ಕೆ ನಮ್ಗೇನು ಬ್ಯಾಡತ್ತೇವು ನಾವು? ಅದನ್ನು ನಮ್ಗೆ ಒಂದು ರಾಜಕೀಯವಾಗಿ ಅಸ್ತ್ರಾಗಿ ಬಳಸ್ಕೋತೇವಪ್ಪ, ಅವ್ರು ಕೊಡ್ತಾರೆ ಅಂತ ಹೇಳಿ.
ಕೇವಲ ಕಾಂಗ್ರೆಸ್ನವ್ರಿಗೆ ಮಾತ್ರ ಈ ಅಸ್ತ್ರ ಬಳಸ್ತಾ ಇದಾರೆ ಅನ್ನೋದು. ಅಂದ್ರೆ ಈಗ ಬಿಜೆಪಿ ನಿರಾಣಿ ವಿರುದ್ಧ ಇದೆ, ಜನಾರ್ದನ್ ರೆಡ್ಡಿ ವಿರುದ್ಧ ಇದೆ, ಜೊಲ್ಲೆ ವಿರುದ್ಧ ಇದೆ. ಇದನ್ನ ಯಾಕೋ ರಾಜ್ಯಪಾಲರು ಬಳಸ್ತಾ ಇಲ್ಲ ಅಂತ ಹೇಳಿ.
ನೋಡ್ರಿ, ಅಲ್ಲ ನೋಡ್ರಿ, ಇದು ಹೆಂಗೆ ಒಟ್ಟಾರೆ ನಿಮ್ಗೆ ಹೇಳೋದಂದ್ರೆ ರಾಜಕಾರಣ ಹೊಲಸಾಗ್ಯದ ಮರ, ನಿಜವಾಗಿ ಹೇಳ್ಬಿಡ್ರಿ. ಅಲ್ರಿ, ಯಾವ ಜನ್ಮದಾಗ ನ್ಯಾಯ ರೀ ಇದು? ಯಾರ್ಯಾರ ಮೇಲೆ ರೀ ಏನು ಇವರು ಅವ್ರ ಮೇಲೆ ಹೇಳೋದು, ಅವ್ರು ಇವ್ರ ಮೇಲೆ ಜನ ನಗ್ಲಕತ್ತ. ನಿಮ್ಮ ಮೊನ್ನೆ ಹೇಳಿನಲ್ಲ, ಸುಮ್ಮ ಸುಖಾಲದ, ಮಳೆ ಅದ, ಚಂದ ಅದ, ರೈತರು ಜನ ಒಂದು ಸ್ವಲ್ಪ ಎಂಗೇಜ್ ಆಗ್ಯಾರ, ನಮ್ಮ ಹಣೆ ಬರೋ ಚಲೋ ಆಗ್ಯದ ಅಂತ ಹೇಳಿಲ್ಲ. ಇಲ್ಲ ಓಡ್ಸಾಡಿ ಹೊಡಿತಿದ್ರು, ಮಳೆಗಿಳಿ ಹೋಗಿದ್ರು ಅವ್ರನ್ನ ನಮ್ಮನ್ನು ಕೂಡೆ. ಅಷ್ಟು ಹೊಲಸಾಗ್ಯದ ರೀ ರಾಜಕಾರಣ. ಅಷ್ಟು ಹೊಲಸು ಆಗಬಾರ್ದು. ಯಾಕಂದರೆ ಜನ ಭಾಳ ಕೆಟ್ಟ ದೃಷ್ಟಿಕೋನದಿಂದ ನಮ್ಮನ್ನು ನೋಡ್ಲಕತ್ತಾರ. ಬರೇ ಬರೇ ರೂಲಿಂಗ್ ಪಾರ್ಟಿಯವ್ರು ಅಷ್ಟೇ ಅಲ್ಲ, ರಾಜಕೀಯ ಮಾಡೋರನ್ನ ಜನ ಕೆಟ್ಟ ಪರಿಸ್ಥಿತಿಯಿಂದ ನೋಡ್ಲಕತ್ತಾರ.
ಈಗ ಯತ್ನಾಳ್ ಗೌಡರು ಪಾದಯಾತ್ರೆ ನೇತೃತ್ವದಲ್ಲಿ ಪಾದಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಏನು B J P high command ಏನು
ನನಗೇನು ನನಗೇನು ಹೇಳಿಲ್ಲ, ನನಗೂ ಗೊತ್ತೂ ಇಲ್ಲಪ್ಪ, ಅವ್ರೇನು ಹೇಳಿಲ್ಲ,
B J P high command signal ಕೊಟ್ಟಿಲ್ಲ ಅಂತ.
ಏನನ್ನು ನನಗಂತೂ ಗೊತ್ತಿಲ್ಲ. ಸುಳ್ಳು ಸುಳ್ಳೇ ಯಾಕೆ ಹೇಳಿ, ಗೊತ್ತಿದ್ದದ್ದು ಹೇಳ್ಬೇಕ್ರಪ್ಪ. ಸರಿ ಅಣ್ಣಗಳ, ದಯವಿಟ್ಟು ನೋಡ್ರಿ ಒಂದು ಸ್ವಲ್ಪ.
ಈಗ ಮೋದಿ ಅವ್ರದ್ದು ಎರಡು ಅವಧಿ ಏನು ಆಡಳಿತ ಇತ್ತು, ಈ ಮೂರನೇ ಅವಧಿಯಲ್ಲಿ ಅದು ಕಾಣ್ತಾ ಇಲ್ಲ ಅನ್ನುವಂಥದ್ದು, ವೀಕ್ ಆಡಳಿತ ಅನಿಸ್ತಾ ಇದೆ ಅಂತ.
ಮೋದ್ ಹಾಂ ಅಲ್ಲ ರೀ, ಅಲ್ಲಪ್ಪ ನೋಡ್ರಿ, ಇವರಿಗೆ ಕಾಂಗ್ರೆಸ್ನವರು ಇದನ್ನೆಲ್ಲ ಅಪಪ್ರಚಾರ ಮಾಡೋದು, ಎಲ್ಲದಕ್ಕೂ ಕಾಂಗ್ರೆಸ್ನವರು ಅಪ್ ಅಪಪ್ರಚಾರ ರೀ. ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಅಲ್ಲ ನೋಡ್ರಿ, ಅವನೇನು ಪುಣ್ಯಾತ್ಮ, ಇವ್ರದ್ದು ಆ ಡಾಕಾದಂಗೆ ಹೆಂಗಾಯ್ತು ಪ್ರೈಮ್ ಮಿನಿಸ್ಟರ್ ಆ ಥರ ಅಂತ ಹೇಳ್ತಾರೆ, ಅದು ತಮ್ಮದೇ ಆಗ್ಲಾಗತ್ತದ. ಹೋಗಿ ಆಗ ಮೋದಿ ಅವರು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಮೋದಿಯವರು, ಎಲ್ಲದಕ್ಕೂ ಮೋದಿಯವರು ಎಲ್ಲ ಕರೆಕ್ಟ್ ಮಾಡೋದು ಅಲ್ರಿ. ಒಂದೇ ಮಾತು, ಎಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ರು ದೇಶದಾಗ, ನಮಗೇನಾದರೂ ಬೇರೆ ರಾಜ್ಯ ರಾಷ್ಟ್ರಗಳಲ್ಲಿ ಗೌರವ ಇತ್ತಾ? ಖರೆ ಹೇಳ್ರಿ ನೋಡಾನು, ನೀವೇ ನೋಡಿರಿ. ಒಂದು ಜರ ಸ್ವಲ್ಪರೇ ಇಂಡಿಯನ್ಸ್ ಅಂತ ನೋಡಿರಿ, ಇಂಡಿಯನ್ಸ್ ಅಂತ ಎಲ್ಲೂ ಹೇಳ್ತಿದ್ದಿಲ್ಲ ಅವರು. We are Asian, ನಾವು ಇಂಡಿಯನ್ ಅಂತ ಹೇಳ್ತಿದ್ದಿಲ್ಲ ಅವಾಗ ನಮ್ಮ ಎನ್ ಆರ್ I ಜನ. ನಾವೇ ಕೇಳಿದೆವು, ನಾವೇ ಅವಾಗ ಏನು ಹೇಳ್ತಿದ್ದಾರೆ, we are Asian ಅಪ್ಪ ಅಂತ ಹೇಳ್ತಿದ್ರು ಅವ್ರು, ಇಂಡಿಯನ್ ಅಂತ ಹೇಳ್ತಿದ್ದಿಲ್ಲ. ಇವತ್ತು ಏನು ಯಾರೂ ಕೇಳದಿದ್ದಾರೆ, yes we are from India ಅಂತ ಹೇಳ್ತಾರೆ. ಅಂದರೆ ಅಂಥ ಒಂದು ದೊಡ್ಡ ಗೌರವ ತಂದು ಕೊಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವ್ರು ಮಾಡ್ಯಾರ. ಇವರೆಲ್ಲ ಸುಮ್ಮನೆ ರಾಜಕಾರಣಕ್ಕಾಗಿ ನರೇಂದ್ರ ಮೋದಿ. ಆದರೆ ಸತ್ಯ ಒಂದು, ಇನ್ನೂ ಒಂದು ಸ್ವಲ್ಪ ಸೀಟ್ ಬರ್ಬೋದಾಗಿತ್ತು, ಬಂದಿಲ್ಲ. ಆದರೂ ಕೂಡ ಅವರೇನು ಹತಾಶರಾಗಿಲ್ಲ, ಯಾವ ರೀತಿ ಕೆಲಸ ಮಾಡಬೇಕು ಮಾಡೇ ಮಾಡ್ಲಕತ್ತಾರ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಈಗ ಯಾವಾಗ ನಿಂದ್ರಿ ಸರ್ ಹೇಳಿ ನೋಡೋಣ, ಎಲ್ಲನೂ ಮಾಡ್ಲಕತ್ತಾರಲ್ಲ. ಯಾಕಂದರೆ ಅವು ಅವ್ರ ಕೂಡ ಭಾಳ ಒಳ್ಳೆಯ ಸಂಬಂಧ ಅದ. ಏನು ಈಗೇನು ನಮ್ಮ ಅಲೈನ್ಸ್ನವ್ರು ಅದಾರ, ಎಲ್ಲರದ್ದು ಚ ಒಳ್ಳೆಯ ಸಂಬಂಧ ಅದ. ಇವ್ರು ಏನು ಮಾಡ್ತಾರೆ ಅದಕ್ಕೆ ಸಂಪೂರ್ಣ ಅವರು ಬೆಂಬಲ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ.
ಸರ್, ಯತ್ನಾಳ್ ಅವರು ಶುಗರ್ ಫ್ಯಾಕ್ಟ್ರಿ ಬಂದ್ ಮಾಡಿದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವ್ರು ಏನು ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಏನ್ ಸರ್ಕಾರದವ್ರು ಕಾಡ್ತಾ ಇದ್ದಾರೆ?
ಅಲ್ಲ, ಸರ್ಕಾರದವ್ರು ಯಾರು ಕಡೆ ನನಗಂತೂ ಗೊತ್ತಿಲ್ಲಪ್ಪ.
ಇಲ್ಲ, ಇಲ್ಲಿ ಯಾ ಶುಗರ್ ಫ್ಯಾಕ್ಟ್ರಿ ಏನಾಗ್ತಾ ಇಲ್ಲ ಈ.
ಅವರವರ ವೈಯಕ್ತಿಕ ದ್ವೇಷ ರೈತರ ಮೇಲೆ ಪರಿಣಾಮ ಬೀಳುತ್ತೆ. ಕಬ್ಬು ಬೆಳೆದ ರೈತರು ಏನ್ ಮಾಡ್ಬೇಕು?
ಬೀ ಬೀರ್ತದೆ, ಬೀರಂಗಿಲ್ಲ ಯಾಕ್ರೆ, ಖಂಡಿತ ಬೀರ್ತದೆ ರಕ್ತದ ಮೇಲೆ. ಈಗ ನಾವು ಮತ್ತೆ ಹೊಳ್ಳಿ ಮತ್ತೆ ಈಗ ಇನ್ನೂ ಒಂದು ಇಂಡಿ ಇಂಡಿ ಒಳಗೆ ಮೊನ್ನೆ ಒಂದು ಒಂದು ಇನ್ನು ಶುಗರ್ ಫ್ಯಾಕ್ಟ್ರಿ ಪೂಜೆ ಮಾಡಿದವ್ರು ಇಂಡಿನೊಳಗೆ, ಅಲ್ಲಿ ತಡವಲ್ಗ ಹತ್ರ ತಡ.
ನಿಮ್ದರೆ
ಹಾಂ, ನಮ್ದು ಯಾಕೆ ರೀ ಮಾರಾಯ, ನಂದೇನು ನೋಡುವ ಮಾರಾಯ, ನನ್ನ ಒಂದು ಸಾಲಿಲ್ಲ, ಒಂದು ಚೇರ್ಮನ್ ಇಲ್ಲ, ಒಂದು ಬ್ಯಾಂಕ್ ಇಲ್ಲ, ಏನೇನು ಇಲ್ಲ, ನಿರಂಬಳ ಮನುಷ್ಯ ಅದೀನಿ ನಾ. ಇಲ್ಲಿ ಮುತ್ತೆ ಹ್ಯಾಂಗೆ ಕೂತಾನಲ್ಲ ಗಾಂಧಿ ಚೌಕನಾಗ ಹಂಗೆ ಅದೀನಿ ನಾ. ನಂದೇನಿಲ್ಲ ಇಲ್ಲ, ನನ್ನ ಮಕ್ಕಳು ದುಡಿತಾವೆ, ನಾವು ದುಡಿತೇವೆ, ನನ್ನ ಸಿಸ್ಟಮ್ನಾಗೆ ನಾ ಬದುಕ್ತೀನಿ ನೋಡಿರಿ.
ಅಲ್ಲ ಅಲ್ಲ
ನನ್ನ ಸಂಸಾರ ನನ್ನ ಮಕ್ಕಳು ನೋಡ್ಕೊಂಡು ಹೋಗ್ತಾರೆ. ಸಾಲ ಅಂತೂ ಇಂಥ ಸಾಹುಕಾರಗಳು ಯಾರು ಕೊಡ್ತಾರೆ?
ಜಾಸ್ತಿ ಜಾಸ್ತಿ
ಒಂದು ನಿಮಿಷ ನಾ ಹೇಳೋದು ಕೇಳ್ರಿ, ನಂದೇನೂ ಇಲ್ಲ. ಮೋದಿಯವರು ನನ್ನ ಪಗಾರ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಮೂರು ಸಾವಿರ ರೂಪಾಯಿ ಇಸ್ಕೋತಾರೆ ಅವರೇ. ಆ ಉಳ್ಕಿದ ರೊಕ್ಕ ಎಲ್ಲ ನನ್ನ ಹತ್ರ ಇರ್ತದೆ. ನನಗೆ ನನ್ನ ಸಿಸ್ಟಮ್ನಾಗ ನಾ ಬೆಳ್ಕೊಂಡಿರ್ತೀನಪ್ಪ. ನಾನು ರಾಜಕಾರಣ ಅದಕ್ಕೇನು ಪಾಪ ಯಾರಿಗೂ ಒಂದು ಒಂದು ರೂಪಾಯಿ ಯಾರಿಗೂ ಕೊಡೋಕ್ಕಾಗೋದಿಲ್ಲ, ಒಂದು ಪ ಒಂದು ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಯಾಕಂದ್ರೆ ಎಲ್ಲಿಂದ ಕೊಡೋದು? ಅವು ಮಕ್ಕಳು ಬೈತಾವು, ನಾವು ದುಡ್ದು ರೊಕ್ಕನಾಗ ತೊಗೋಬೇಡ್ರಿ ಅಂತೇಳಿ. ಏನು ಮಾಡೋದು? ಇದ್ದಟ್ರಾಗೆ ನಾ ಬದುಕ್ಲಾಕತ್ತೀನಪ್ಪ. ನಾ ಸಾಯ್ತನೇ ಹಿಂಗೆ ಇರಾವ ನೋಡ್ರಿ. ಆದರೂ ದೇವ್ರ ನೋಡಿ, ಇದನ್ನೆಲ್ಲ ನನಗೆ ಕಲಿಸಿದವರು ರಾಮಕೃಷ್ಣ ಹೆಗ್ಡೆ, ಜೆ ಎಚ್ ಪಟೇಲರು. ಯಾವ ಕಾರಣಕ್ಕಾಗಿ ಸಮಾಜದ ಜೊತೆ ನೀನು ಕೆಡಿಸ್ಕೋಬೇಡ, ಆಮೇಲೆ ಯಾವ ಕಾರಣಕ್ಕೂ ಅಧಿಕಾರ ಮತ್ತು ಹಣಕ್ಕೆ ನೀನು ಬೆನ್ನು ಹತ್ತಬೇಡ. ನೋಡ್ರಿ, ಯಾರು ಅವತ್ತು ಹೇಳಿದ್ದು ಇಪ್ಪತ್ತು ಮೂವತ್ತು ವರ್ಷದಿಂದ ಇವತ್ತಿನ ತನಕ ನನ್ನ ಕಿವಿ ಒಳಗದಾವ. ಯಾವ ಕಾರಣಕ್ಕೂ ಇವಕ್ಕೆ ಬೆನ್ನು ಹತ್ತಬೇಡಪ್ಪ, ಅದೇ ನೀನು ಬೆನ್ನು ಹತ್ತಿ ಬರ್ತದ ಅಂತಕ್ಕಂಥ ಮಾತು ಅವತ್ತು ಹೇಳಿದ್ದು ಅದು ಇವತ್ತು ನನ್ನ ಜೀವನದಾಗ ಸತ್ಯ ಆಗ್ಯದ. ಅಧಿಕಾರವೂ ನನ್ನ ಜೊತೆ ಅದ, ನಾಲ್ಕು ರೂಪಾಯಿನೂ ನನ್ನ ಜೊತೆ ಅದ, ನನ್ನ ಮಕ್ಕಳು ನಾಲ್ಕು ರೂಪಾಯಿನೂ ಮಾಡ್ತಾರೆ. ಮತ್ತು ಎಷ್ಟು ಸತ್ಯ ಹೇಳ್ರಿ ನೋಡೋಣ. ಯಾರ ಕಡೆಯಿಂದ ನಾವು ನಾವು ಯಾರ ಕಡೆಯಿಂದ ಬೇಯಿಸ್ಕೊಳ್ಳೋಂಗಿಲ್ಲ, ಯಾರ ಕಡೆಗೆ ಬರ್ತಾರ ಭಾಳ ಜನ ಕೆಲಸ ಆದ್ರೆ ಮಾಡ್ತೇವಪ್ಪ, ಇಲ್ಲಾಂದರೆ ಗೌಡ್ರೆ <coughs> ಆಗೋದಿಲ್ಲ ರೀ ಅಂಥೇಳಿ ಕಳಿಸ್ಬಿಡ್ತೇವೆ ಅಷ್ಟೇ. ಆದ್ರೆ ಅದು ಇದು ನಾವು ಯಾವುದೂ ಮೈಗೆ ಹಚ್ಕೊಂಡಿಲ್ಲ, ಹಚ್ಕೊಳ್ಳೋದಿಲ್ಲ. ದೇವ್ರು ಅವ್ರು ಹೆಂಗೆ ಬ ಹಂಗೆ ಪಟೇಲರು ರಾಮಕೃಷ್ಣ ಹೆಗ್ಡೆ ಸಾಹೇಬ್ರು ಹೆಂಗೆ ಇಟ್ಟಿದ್ರು ಹಾಗೆ ನನಗೂ ಇಡ್ಲಕ್ಕ ಹೇಳ್ಯಾರ, ನಾನು ಇಟ್ಕೊಂಡಿನಪ್ಪ ಇವತ್ತಿನ ತನಕ. ಅದೇನು ನಾ ಕೆಡಿಸ್ಕೊಳ್ಳೋದಿಲ್ಲ. ನಮಸ್ಕಾರ, ನಡ್ರಿ ದಯವಿಟ್ಟು ಸಾಕು.
ರಾಹುಲ್ ಗಾಂಧಿ ಅವರು ಹಮಾಸ್ ಉಗ್ರರನ್ನ ಹಮಾಸ್ ಉಗ್ರರನ್ನ
ಹಾಂ ರೀ, ನೋಡಿರಿ ಅವ ರಾ ನೋಡಿರಿ ರಾಹುಲ್ ಗಾಂಧಿ ಅವರು ಅವ್ರ ಲೀಡರ್ ಏನು ರೀ ನನಗೆ ಹೇಳ್ರಿ ಮೊದಲು. ಹಾಂ, ಅವ ಅಂಗಿ ಅಂಥದ್ದು ಹಾಕ್ತಾನೆ, ಪ್ಯಾಂಟ್ ಹಾಕ ಹಾಕ್ತಾನೆ ಅಲ್ರಿ. ಅವ್ರ ಅಜ್ಜ ಪಜ್ಜ ಎಂಥ ಗೋ ಅಲ್ರಿ, ಪ್ರಧಾನಮಂತ್ರಿ ಆಗವಾರ, ವಿರೋಧ ಪಕ್ಷದ ನಾಯಕ ಅವ, ಕೋಡ್ ಬೇಡನ್ರಿ, ಡ್ರೆಸ್ ಕೋಡ್ ಬೇಡ. ಹಾಂ ಹೇಳ್ರಿ ನೋಡೋಣ, ನೀವೇ ಹೇಳ್ರಿ ನೋಡೋಣ. ಅವ್ರ ಅಜ್ಜ ಹಿಂಗೆ ಬರ್ತಿದ್ನ? ಅವ್ರ ಅಪ್ಪನೂ ಇದ್ದ ಪಾಪ ಪ್ರಧಾನಮಂತ್ರಿ, ಅವರು ಹಿಂಗೆ ಇದ್ರ? ಇವ ಲೀಡರ್ ಅಂತ ಅನ್ಸ್ಕೊಳಕ್ಕೆ ಯೋಗ್ಯ ಇಲ್ಲ ರೀ ಅವ. ಪಾಪು ಅಂತ ಏನು ಹೇಳ್ತಾರೆ ಜನ, ಅದೇ ಖರೆ ಅದು. ನಡ್ರಿ ಸಾ
ಎಲ್ಲ ಮಾಧ್ಯಮದ ಸ್ನೇಹಿತರ ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ.